ಸ್ನೇಹಿತರೆ, ಮಹಾಭಾರತ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಕರ್ಣನ ಮೊದಲ ಪತ್ನಿ ವೃಷಾಲಿ ಅಥವಾ ವೈಶಾಲಿ. ಕರ್ಣ ಕುರುಕ್ಷೇತ್ರ ಕದನದಲ್ಲಿ ಅರ್ಜುನನ ಬಾಣಾಘಾತಕ್ಕೆ ತುತ್ತಾಗಿ ಸಾವಿಗೀಡಾದ ನಂತರ ವೃಷಾಲಿ ಕರ್ಣನ ಜೊತೆಗೆ ಸಹಗಮನ ಮಾಡ್ತಾಳೆ. ಕಾಶಿದಾಸಿ ಮಹಾಭಾರತದ ಪ್ರಕಾರ ಕರ್ಣನ ಪತ್ನಿಯ ಹೆಸರು ಪದ್ಮಾವತಿ. ಅಸಾವರಿ ಅನ್ನೋ ರಾಜಕುಮಾರಿಯನ್ನ ಪ್ರೀತಿಸುವ ಕರ್ಣ ಕಡೆಗೆ ಅವಳ ದಾಸಿ ಪದ್ಮಾವತಿಯನ್ನ ಮದುವೆಯಾಗ್ತಾನೆ. ಇದು ಕರ್ಣನ ಪತ್ನಿಯರ ಬಗೆಗಿನ ಮಾಹಿತಿ. ಇನ್ನು ಅವನಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು. ಬಾಣಸೇನ, ವೃಷಸೇನ, ಚಿತ್ರಸೇನ, ಸತ್ಯಸೇನ, ಸುಷೇಣ, ಶತ್ರುಂಜಯ, ದ್ವಿಪಾತ, ಪ್ರಸೇನ ಮತ್ತು ವೃಷಕೇತು. ಆ ಪೈಕಿ ವೃಷಸೇನ, ಚಿತ್ರಸೇನ ಮತ್ತು ಸತ್ಯಸೇನ ಈ ಮೂರು ಜನ ವೃಷಾಲಿಯ ಮಕ್ಕಳು, ಉಳಿದವರು ಪದ್ಮಾವತಿಯ ಮಕ್ಕಳು. ಈ ಒಂಬತ್ತು ಮಂದಿಯ ಪೈಕಿ ಎಂಟು ಮಂದಿ ಕುರುಕ್ಷೇತ್ರ ಕದನ ಭೂಮಿಯಲ್ಲಿ ವೀರ ಮರಣವನ್ನು ಅಪ್ತಾರೆ. ಇನ್ನು ಕರ್ಣನ ಕೊನೆಯ ಮಗ ವೃಷಕೇತು. ಅವನು ಅತಿ ಕಿರಿಯ ವಯಸ್ಕನಾಗಿದ್ದ ಕಾರಣ ಕುರುಕ್ಷೇತ್ರ ಕದನದಲ್ಲಿ ಭಾಗವಹಿಸಲಿಲ್ಲ. ಮುಂದೆ ಯುದ್ಧವೆಲ್ಲ ಮುಗಿದ ನಂತರ ಕರ್ಣ ತಮ್ಮ ಹಿರಿಯ ಸಹೋದರ ಅನ್ನೋದು ಗೊತ್ತಾದ ಮೇಲೆ ಕರ್ಣನ ಮಗನನ್ನ ಹುಡುಕಿ ಹೋದ ಪಾಂಡವರು ವೃಷಕೇತುವನ್ನ ಕರ್ಕೊಂಡು ಬರ್ತಾರೆ. ಅವನನ್ನ ಅರ್ಜುನ ಅತ್ಯಂತ ಪ್ರೀತಿಯಿಂದ ನೋಡ್ಕೋತಾನೆ. ಅವನಿಗೆ ತನ್ನ ಬಳಿ ಇದ್ದ ದಿವ್ಯಾಸ್ತ್ರಗಳ ಜ್ಞಾನವನ್ನು ಕೊಡ್ತಾನೆ. ಕರ್ಣನ ವಿಜಯ ಧನಸ್ಸನ್ನು ಕೂಡ ವೃಷಕೇತುವಿಗೆ ಕೊಟ್ಟು ಅವನನ್ನು ಮಹಾಬಲಶಾಲಿ ಹಾಗೂ ಅಪ್ರತಿಮ ಬಿಲ್ವಿದ್ಯಾ ಚತುರನನ್ನಾಗಿ ಮಾಡಲಾಗತ್ತೆ. ಕುರುಕ್ಷೇತ್ರ ಕದನದ ನಂತರ ಆ ಹದಿನೆಂಟು ದಿನಗಳ ಘನಘೋರ ಕದನದಲ್ಲಿ ಹರಿದ ನೆತ್ತರು ಕುಡಿದು ತೃಪ್ತಿಗೊಂಡಂತೆ ಮಲಗಿತ್ತು ಆ ಮಹಾಕದನ ಭೂಮಿ. ಅಲ್ಲಿ ಸಾಮ್ರಾಜ್ಯಗಳನ್ನ ಕಟ್ಟಿದ್ದವರು, ಆಳಿದ್ದವರು, ಮೆರೆದ ಮಹಾಪುರುಷರು ಮಣ್ಣಾಗಿ ಹೋಗಿದ್ರು. ಎಲ್ಲ ಅನಾಹುತಗಳ ಮೂಲವಾಗಿದ್ದ ಕುರು ಸಾರ್ವಭೌಮ ಸುಯೋಧನ ಜೀವಂತವಾಗಿದ್ನೇ. ಭೀಮನ ಗದಾಪ್ರಹಾರಕ್ಕೆ ತೊಡೆ ಮುರುಕೊಂಡು ಪ್ರಾಣ ಬಿಟ್ಟ. ಅವನ ವಂಶ ಕೂಡ ನಿರ್ವಂಶವಾಗಿ ಹೋಯಿತು. ಸಹೋದರರು, ಮಗ ಲಕ್ಷ್ಮಣಕುಮಾರ ಎಲ್ಲರನ್ನೂ ಬಲಿ ತಗೊಂಡಿತ್ತು ಸುಯೋಧನನ ರಾಜ್ಯದಾಹ. ಇನ್ನು ಪಾಂಡವರು ಅಲ್ಲಾದ್ರೂ ಯಾರು ಬದುಕಿದ್ರು? ಅವರ ಜೊತೆಗಿದ್ದ ಸೇನೆ ನಾಶವಾಗಿತ್ತು, ಬಂಧುಗಳು ಸತ್ತು ಹೋಗಿದ್ರು. ದ್ರೌಪದಿಯ ಸಹೋದರರಾದ ದೃಷ್ಟದ್ಯುಮ್ನ, ಶಿಖಂಡಿಯರ ಜೊತೆಗೆ ಉಪಪಾಂಡವರನ್ನ ಕೂಡ ಅಶ್ವತ್ಥಾಮ ಕೊಂದು ಹಾಕಿದ್ದ. ಆ ಅಶ್ವತ್ಥಾಮನಾದರೂ ನೆಮ್ಮದಿಯಾಗುಳುದ್ನೆ? ಶ್ರೀಕೃಷ್ಣನ ಶಾಪಕ್ಕೆ ಗುರಿಯಾಗಿ ಅವನು ಕೂಡ ದೇಶಾಂತರ ಹೋಗಿಬಿಟ್ಟ. ಇನ್ನು ಕುಂತಿಯ ಮಕ್ಕಳ ಪೈಕಿ ಅಜ್ಞಾತ ವಾರಸುದಾರನೊಬ್ಬ ಆ ಯುದ್ಧದಲ್ಲಿ ಬದುಕಿ ಉಳಿದಿದ್ದ. ಅವನ ಹೆಸರು ವೃಷಕೇತು. ಅವನು ಸೂರ್ಯಪುತ್ರ, ಕರ್ಣನ ಮಗ ವೃಷಕೇತು. ಅವತ್ತು ಯುದ್ಧ ಗೆದ್ದಿದ್ದ ಪಾಂಡವರು ಸಾಕಷ್ಟು ವಿಧಿಗಳನ್ನ ನಿರ್ವಹಿಸಬೇಕಿತ್ತು. ಅದರಲ್ಲಿ ಒಂದು, ತಮಗಾಗಿ ಪ್ರಾಣ ಬಿಟ್ಟ ಮಹಾಯೋಧರಿಗೆ, ತಮ್ಮ ಬಂಧು ಬಾಂಧವರಿಗೆ ತರ್ಪಣ ಬಿಟ್ಟು ಅವರ ಆತ್ಮಗಳಿಗೆ ಶಾಂತಿ ಕೋರೋದು. ಆ ಕೆಲಸದಲ್ಲಿದ್ದಾಗಲೇ ಅಲ್ಲೇ ನದಿಯ ತೀರದಲ್ಲಿ ತನ್ನ ತಂದೆಯ ಅಂತಿಮ ಸಂಸ್ಕಾರದ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಿ ನಿಂತಿದ್ದ ವೃಷಕೇತು ಧರ್ಮಜನ ಕಣ್ಣಿಗೆ ಬಿದ್ದಿದ್ದೇ ಆಗ.
ಆ ಪಂಚ ಪಾಂಡವರು ವೃಷಕೇತುವನ್ನ ಪ್ರೀತಿಯಿಂದ ಅಪ್ಪಿಕೊಂಡ್ರು. ಅವರ ಎದೆಗಳು ಭಾವಸಮುದ್ರಗಳಾಗಿದ್ವು. ಅಲ್ಲಿ ಅವರಿಗಾದ್ರೂ ಇನ್ಯಾರಿದ್ರು? ಇಡೀ ವಂಶವೇ ನಿರ್ವಂಶವಾದ ಮೇಲೆ ತಮಗೊಬ್ಬ ವಾರಸುದಾರ ಸಿಕ್ಕ ಅನ್ನೋ ಖುಷಿ ಅವರಲ್ಲಿತ್ತು. ಕ್ಷತ್ರಿಯರ ರೀತಿ ರಿವಾಜುಗಳ ಪ್ರಕಾರ ಹಿರಿಯ ಮಗ ಸಿಂಹಾಸನದ ಹಕ್ಕುದಾರನಾಗ್ತಾನೆ. ಹಾಗೆ ನೋಡಿದ್ರೆ ತನಗಿಂತಲೂ ಮೊದಲು ಈ ಹಸ್ತಿನಾವತಿಯ ಸಿಂಹಾಸನವನ್ನ ಏರಬೇಕಿದ್ದವನು ಕರ್ಣನೇ ತಾನೆ. ಆದ್ರೆ ಅವನಿಗೆ ಆ ಭಾಗ್ಯ ಸಿಗಲಿಲ್ಲ. ಕನಿಷ್ಠ ಈಗ ಬದುಕಿ ಉಳಿದಿರುವ ಅವನ ಮಗ ವೃಷಕೇತುವಿಗಾದರೂ ಈ ಹಸ್ತಿನಾವತಿಯ ಯುವರಾಜನ ಪಟ್ಟ ದೊರೆಯಬೇಡವೇ? ಅತುಲ ಪರಾಕ್ರಮಿ, ಸ್ವತಃ ಕರ್ಣನಿಂದಲೇ ಸಕಲ ಶಸ್ತ್ರವಿದ್ಯೆಗಳನ್ನ ಕಲಿತ ಮಹಾಯೋಧ ವೃಷಕೇತುವಿಗಲ್ಲದೆ ಹಸ್ತಿನಾವತಿಯ ಸಿಂಹಾಸನವನ್ನ ಏರುವ ಹಕ್ಕು ಇನ್ಯಾರಿಗಿದೆ? ಕೌಂತೇಯರ ನಿಜವಾದ ವಾರಸುದಾರ ಅವನೇ ಅಲ್ವೇ? ಇನ್ನು ಚಿಂತಿಸಿ ಫಲವಿಲ್ಲ. ವೃಷಕೇತುವನ್ನ ಹಸ್ತಿನಾವತಿಯ ಯುವರಾಜನನ್ನಾಗಿ ಮಾಡಿ ಕರ್ಣನನ್ನ ಕೊಂದ ಪಾಪಕ್ಕೆ ಪಶ್ಚಾತ್ತಾಪವನ್ನ ಮಾಡಿಕೊಳ್ಳೋಣ. ಧರ್ಮಜನಿದ್ದೂ ಕೂಡ ಆ ವೃಷಕೇತುವಿಗೆ ಅನ್ಯಾಯವಾಯಿತು ಅಂತ ಲೋಕ ನನ್ನನ್ನ ನಿಂದಿಸಬಾರದು. ಹಿರಿಯಣ್ಣನ ಮಗನಿಗೆ ರಾಜ್ಯ ನೀಡದೆ ಧರ್ಮಜನೇ ಹಸ್ತಿನಾವತಿಯ ದೊರೆಯಾಗಿ ಬಿಟ್ಟ ಅನ್ನೋ ಅಪನಿಂದೆ ಅಪಖ್ಯಾತಿ ಕೂಡ ನನಗೆ ಬೇಡ. ಯುಧಿಷ್ಠಿರನ ಮನಸ್ಸಲ್ಲಿ ಸಾವಿರ ಸಾವಿರ ಯೋಚನೆಗಳು. ಯುಧಿಷ್ಠಿರ ವೃಷಕೇತುವಿನ ಕ್ಷಮೆ ಕೇಳಿದ್ದ, ಕರ್ಣನ ಗುಣಗಾನ ಮಾಡಿದ್ದ, ತಮ್ಮಿಂದಾದ ಅಪರಾಧಕ್ಕೆ ಅಚಾತುರ್ಯಕ್ಕೆ ಕಣ್ಣೀರು ಹಾಕಿದ್ದ. ನೀನು ಹಸ್ತಿನಾವತಿಯ ಯುವರಾಜನಾಗಬೇಕು, ಈ ಕುರುಕುಲ ಸಾಮ್ರಾಜ್ಯಕ್ಕೆ ನೀನೇ ಮುಂದಿನ ವಾರಸುದಾರನಾಗಬೇಕು, ಈ ಭೂಮಂಡಲವನ್ನಾಳುವ ಚಕ್ರವರ್ತಿಯಾಗಬೇಕು ಅಂದ ಧರ್ಮಜನ ಮಾತುಗಳನ್ನ ಕೇಳಿದ ವೃಷಕೇತು ಕ್ಷಣಕಾಲ ದಂಗಾಗಿಬಿಟ್ಟ. ತನ್ನ ಕಿವಿಗಳನ್ನ ತಾನೇ ನಂಬದಾಗಿದ್ದ. ಈ ಮಹಾಸತ್ಯ ತನ್ನ ತಂದೆ ಕರ್ಣ ಬದುಕಿದ್ದಾಗ್ಲೇ ಗೊತ್ತಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದ್ಕೊಂಡ ವೃಷಕೇತು. ವೃಷಕೇತುವಿನ ಕಣ್ಣಲ್ಲಿ ನೀರಿತ್ತು. ತಾನು ಕುಂತಿ ತನಯ ಅನ್ನೋದು ಬದುಕಿದ್ದಾಗಲೇ ಗೊತ್ತಾಗಿದ್ದಿದ್ರೆ ನನ್ನ ತಂದೆ ಅದೆಷ್ಟು ಖುಷಿ ಪಡ್ತಿದ್ನೋ ಅಂದ್ಕೊಂಡ ವೃಷಕೇತು. ಪಾಪ ಅವನಿಗಾದರೂ ಈ ಸತ್ಯ ಯುದ್ಧಕ್ಕೆ ಮೊದಲೇ ಕರ್ಣನಿಗೆ ಗೊತ್ತಾಯ್ತು ಅನ್ನೋದಾಗ್ಲಿ, ಅದು ಗೊತ್ತಾದ ಮೇಲೆ ಅವನು ಪಾಂಡವರ ವಿಷಯದಲ್ಲಿ ಮೃದುವಾಗಿದ್ದ ಅನ್ನೋದಾಗ್ಲಿ ಎಲ್ಲಿ ಗೊತ್ತಾಗೋದಿಕ್ಕೆ ಸಾಧ್ಯ ಇತ್ತು? ಪಾಪ ಕರ್ಣ ಕೂಡ ಆ ಮಹಾರಹಸ್ಯವೊಂದನ್ನ ಮುಚ್ಚಿಟ್ಟು ಬಿಟ್ಟಿದ್ದ. ಈಗ ಹಸ್ತಿನಾವತಿಯ ಸಿಂಹಾಸನದ ವಾರಸುದಾರಿಕೆ ನನಗೆ ಸಿಗ್ತಾ ಇದೆ. ಯುಧಿಷ್ಠಿರ ಸಾಮ್ರಾಟನಾಗ್ತಾನೆ, ನಾನು ಯುವರಾಜನಾಗಬೇಕು. ಪಾಂಡವರ ಉತ್ತರಾಧಿಕಾರಿಯಾಗಿ ನಾಳೆ ಉತ್ತರೆಯ ಮಗ ಇದ್ದಾನೆ, ಅವನನ್ನ ಬಿಟ್ಟು ನಾನು ಯುವರಾಜನಾಗೋದು ಎಷ್ಟು ಸರಿ? ಕರ್ಣನ ಮಗ ಅವನು ಹಸ್ತಿನಾವತಿಯ ಸಿಂಹಾಸನವನ್ನು ಕೂಡ ನಯವಾಗಿ ತಿರಸ್ಕರಿಸಿಬಿಟ್ಟ. ಈ ಸಿಂಹಾಸನಕ್ಕೆ ಅಭಿಮನ್ಯುವಿನ ಮಗ ಉತ್ತರಾಧಿಕಾರಿಯಾಗಬೇಕೇ ಹೊರತು ನಾನಲ್ಲ. ನನಗೆ ನನ್ನ ತಂದೆಯ ಅಂಗರಾಜ್ಯವೇ ಸಾಕು ಅಂದುಬಿಟ್ಟ ಮಹಾಸ್ವಾಭಿಮಾನಿ ವೃಷಕೇತು. ಧರ್ಮಜನ ಮನವೊಲಿಕೆಯ ಮಾತುಗಳಿಗೆ ಕೂಡ ಅವನು ಜಗ್ಗಲಿಲ್ಲ. ಎಷ್ಟೇ ಆದರೂ ಮಹಾನ್ ಸ್ವಾಭಿಮಾನಿ ದಾನವೀರ ಶೂರ ಕರ್ಣನ ಮಗ ಅಲ್ವೇ ಈ ವೃಷಕೇತು. ಮುಂದೆ ಅಭಿಮನ್ಯುವಿನ ಮಗ ಪರೀಕ್ಷಿತನಿಗೆ ಯುವರಾಜನ ಪಟ್ಟ ಕಟ್ಟಿದ ಧರ್ಮರಾಜ ವೃಷಕೇತುವನ್ನ ಅಂಗರಾಜ್ಯದ ರಾಜನನ್ನಾಗಿ ನೇಮಕ ಮಾಡ್ತಾನೆ. ಕರ್ಣ ಬಳಸ್ತಿದ್ದ ವಿಜಯ ಧನಸ್ಸನ್ನೇ ವೃಷಕೇತುವಿಗೆ ಕೊಟ್ಟು ಆಶೀರ್ವಾದ ಮಾಡ್ತಾನೆ. ಅದಾದ ಮೇಲೆ ಯುಧಿಷ್ಠಿರ ಅಶ್ವಮೇಧ ಯಾಗ ಮಾಡಿದಾಗ ತನ್ನ ಚಿಕ್ಕಪ್ಪ ಅರ್ಜುನನ ಜೊತೆ ಯಾಗಾಶ್ವವನ್ನ ಮುನ್ನಡೆಸಿದ್ದು ಇದೇ ವೃಷಕೇತು. ಹಲವು ರಾಜ್ಯಗಳನ್ನ ಗೆದ್ದು ಅವರಿಂದ ಕಪ್ಪ ಕಾಣಿಕೆಗಳನ್ನ ಪಡೆದಿದ್ದ ಅರ್ಜುನನ ಯಾಗಾಶ್ವ ಮಣಿಪುರದತ್ತ ನಡೆದಿತ್ತು. ಅಲ್ಲಿ ಯಾಗಾಶ್ವವನ್ನ ಕಟ್ಟಿ ಹಾಕಿದ್ದ ಅರ್ಜುನನ ಮಗ ಬಬ್ರುವಾಹನನ ಮಣಿಪುರದ ರಣಾಂಗಣದಲ್ಲಿ ಕದನ ರಂಗೇರ್ತಾ ಇತ್ತು. ಯಾವ ಅರ್ಜುನ ಸುಖ ಸುಮ್ಮನೆ ದುರಹಂಕಾರಕ್ಕೆ ಬಿದ್ದು ಮಾತು ಜಾರಿದ್ನೋ, ಯಾವ ಅರ್ಜುನ ಅಲ್ಲಿ ಮಗನೆದುರು ತಾಯಿಯನ್ನ ಅವಮಾನಕ್ಕೀಡು ಮಾಡಿದ್ನೋ, ಯಾವ ಅರ್ಜುನ ತನ್ನ ಬಲಪರಾಕ್ರಮದ ಮುಂದೆ ಇನ್ಯಾರೂ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾವಿಸಿದ್ನೋ, ಅದೇ ಅರ್ಜುನ ಈಗ ಯುದ್ಧದಲ್ಲಿ ಸೋಲುವ ಭೀತಿಗೆ ಬಿದ್ದಿದ್ದ. ಅಲ್ಲೀಗ ಸವ್ಯಸಾಚಿ ಹಾಗೂ ಅವನ ಮಗ ಪರಸ್ಪರ ಕಾದಾಡಬೇಕಿತ್ತು. ಅರ್ಜುನನಿಂದ ಅವಮಾನಿತನಾದ ಬಬ್ರುವಾಹನ ತಾನು ತಂದ ಕಾಣಿಕೆಗಳನ್ನ, ಯಾಗಾಶ್ವವನ್ನ ಹಾಗೂ ತನ್ನ ಜೊತೆ ಬಂದಿದ್ದ ಪುರ ಜನರನ್ನ, ಪುರೋಹಿತರನ್ನ, ಮಂತ್ರಿಗಳನ್ನ ವಾಪಸ್ ರಾಜಧಾನಿಗೆ ಕಳುಹಿಸಿ ತಾನು ಸೇನಾಸನ್ನದ್ಧನಾಗಿ ಪಾರ್ಥನ ವಿರುದ್ಧ ಯುದ್ಧಕ್ಕೆ ನಿಂತೇ ಬಿಟ್ಟ. ಯುದ್ಧಕ್ಕೆ ಸಿದ್ಧನಾದ ಪಾರ್ಥ ಕರ್ಣನ ಮಗ ವೃಷಕೇತುವನ್ನ ಕರೆದು, ಕಂದ, ನೀನು ಹಸ್ತಿನಾವತಿಗೆ ಹಿಂತಿರುಗು, ಕೃಷ್ಣನಿಗೆ ಯುಧಿಷ್ಠಿರನಿಗೆ ವಿಷಯವನ್ನು ತಿಳಿಸು, ಇನ್ನು ಈ ಅಶ್ವಮೇಧ ನಡೆಯೋದು ಅನುಮಾನನೇ. ಬಬ್ರುವಾಹನನಿಂದ ಕುದುರೆಯನ್ನ ಬಿಡಿಸಿ ತಾರದೆ ನಾನು ಹೇಗೆ ತಾನೇ ಹಸ್ತಿನಾವತಿಗೆ ಹಿಂತಿರುಗಿ ಬರಲಿ? ಅದು ಅಲ್ಲದೆ ಕೃಷ್ಣನ ಮಗನನ್ನ, ಮೊಮ್ಮಗನನ್ನ, ನನ್ನ ಜೊತೆ ಬಂದ ಯವನಾಶ್ವ, ಅನುಸಾಲ್ವ ಮುಂತಾದವರನ್ನೆಲ್ಲ ಬಲಿ ಕೊಟ್ಟು ನಾನಾದರೂ ಯಾವ ಮುಖ ಹೊತ್ತು ಹಸ್ತಿನೆಗೆ ಬರಲಿ? ಅಲ್ಲಿ ಕೃಷ್ಣನಿಗೆ ಯುಧಿಷ್ಠಿರನಿಗೆ ಹೇಗೆ ಮುಖ ತೋರಿಸ್ಲಿ? ವೃಷಕೇತು, ಸಾಕು, ಇನ್ನು ನೀನು ಹಸ್ತಿನಾವತಿಗೆ ಹೊರಡು, ಇಲ್ಲಿನ ವಿಷಯವನ್ನ ಕೃಷ್ಣನಿಗೆ ತಿಳಿಸು ಅಂತ ಹೇಳಿದ್ದ ಅರ್ಜುನನ ದನಿ ಉಡುಗಿ ಹೋಗಿತ್ತು. ಅಲ್ಲಿ ಭಯ ಅನ್ನೋದಕ್ಕಿಂತ ಅವಮಾನದ ನೋವು ಹೆಪ್ಪುಗಟ್ಟಿತ್ತು. ನನ್ನನ್ನು ಮಣಿಸುವವನೇ ಇಲ್ಲ ಅನ್ನೋ ಅಹಂಕಾರದ ತಲೆಯ ಮೇಲೆ ಪೆಟ್ಟು ಬಿದ್ದಾಗ ಮನುಷ್ಯ ಕನಲಿ ಹೋಗ್ತಾನಲ್ಲ, ಆ ಕನಲಿಕೆ ಅವನ ದನಿಯಲ್ಲಿ ಕಾಣ್ತಾ ಇತ್ತು. ಆದರೆ ಅದು ಹೇಗೆ ತಾನೇ ಅರ್ಜುನನನ್ನು ಬಿಟ್ಟು ಹಿಂತಿರುಗಿ ಹೋದಾನು ಕರ್ಣಪುತ್ರ? ಹೀಗಾಗಿನೇ ಅವನು, ಚಿಕ್ಕಪ್ಪ, ಅದು ಸಾಧ್ಯವಾಗೋ ಮಾತಲ್ಲ, ನಾನಿರೋವಾಗ ಈ ಯುದ್ಧ ಇಲ್ಲಿಗೆ ನಿಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ. ಆ ಬಬ್ರುವಾಹನನನ್ನು ನಾನು ಎದುರಿಸಿ ಕಾದಾಡ್ತೀನಿ. ನಾನು ಯುದ್ಧ ಬಿಟ್ಟು ಹಿಂದಕ್ಕೆ ಓಡಿ ಹೋದರೆ ನನ್ನ ತಂದೆ ಕರ್ಣನ ಆತ್ಮ ನೋವುಣ್ಣದೇ ಇದ್ದೀತೆ. ನನ್ನ ತಾತ ಸೂರ್ಯದೇವನಾದರೂ ಅದನ್ನು ಕ್ಷಮಿಸಿಯಾನೆ, ಸಾಧ್ಯವೇ ಇಲ್ಲ. ನೀನು ನೋಡ್ತಾ ಇರು, ಆ ಬಬ್ರುವಾಹನನ ಜೊತೆ ಕಾದಾಡಿ ನಿನ್ನ ಕಣ್ಣಿಗೆ ಹಬ್ಬವನ್ನುಂಟು ಮಾಡದೇ ಇದ್ರೆ ನಾನು ಸೂರ್ಯಪುತ್ರನ ಮಗನೇ ಅಲ್ಲ. ವೃಷಕೇತು ಕರ್ಣನ ಮಗ ಆಡಬಹುದಾದ ಮಾತುಗಳನ್ನೇ ಆಡಿದ್ದ. ಹಾಗೆ ಕದನಕ್ಕೆ ಬೆನ್ನು ತೋರಿಸಿ ಪಾರ್ಥನೊಬ್ಬನನ್ನೇ ಮಣಿಪುರದ ಕುವರನ ಕೈಗಿಕ್ಕಿ ಹೋದರೆ ಅವನು ಸೂರ್ಯದೇವನ ಮೊಮ್ಮಗ ಹೇಗಾದಾನು? ಕರ್ಣನ ರಕ್ತ ಹಂಚಿಕೊಂಡು ಹುಟ್ಟಿದ ಮಹಾವೀರ ಅವನು. ಸಾಕ್ಷಾತ್ತು ಕರ್ಣನಿಂದ ಯುದ್ಧವಿದ್ಯೆಯನ್ನು ಕಲಿತಿದ್ದವನು, ತನ್ನ ತಂದೆಯ ವಿಜಯ ಧನಸ್ಸಿನ ಉತ್ತರಾಧಿಕಾರಿಯಾಗಿದ್ದವನು.
ವೃಷಕೇತು ಸಾಮಾನ್ಯನಲ್ಲ, ಅವನು ಅನುಸಾಲ್ವನನ್ನ ಸೋಲಿಸಿದ್ದ ಮಹಾಪರಾಕ್ರಮಿ. ಈ ಅನುಸಾಲ್ವ ಸೌಭ ದೇಶದ ರಾಜ ಸಾಲ್ವನ ಸಹೋದರ. ಮಾತ್ರಿಕವಟಿ ಅವನ ರಾಜಧಾನಿ. ಈ ಸೌಭ ದೇಶದ ರಾಜ ಸಾಲ್ವ ಜರಾಸಂಧನ ಅನುಯಾಯಿಯಾಗಿದ್ದವನು. ಶಿಶುಪಾಲ, ರುಕ್ಮಿ, ಸಾಲ್ವ ಇವರೆಲ್ಲ ಸ್ನೇಹಿತರು. ಕೃಷ್ಣ ಶಿಶುಪಾಲನನ್ನ ವಧಿಸಿದ ನಂತರ ಸ್ನೇಹಿತನ ಸಾವಿಗೆ ಪ್ರತೀಕಾರ ಹೇಳೋದಕ್ಕೆ ಸಾಳ್ವ ದ್ವಾರಾವತಿ ಅಂದ್ರೆ ದ್ವಾರಕೆಯ ಮೇಲೆ ದಾಳಿ ಮಾಡ್ತಾನೆ. ಆ ಕದನದಲ್ಲಿ ಕೃಷ್ಣ ಸಾಲ್ವನನ್ನ ಕೊಂದು ಹಾಕಿದ್ದ. ಆ ಸಾಲ್ವನ ತಮ್ಮನೇ ಈ ಅನುಸಾಲ್ವ. ಅವನು ತನ್ನ ಅಣ್ಣನ ಸಾವಿಗೆ ಪ್ರತೀಕಾರ ಹೇಳೋದಕ್ಕೆ ಹವಣಿಸಿ ಕೂತಿದ್ದ. ಅವನಿಗೆ ಆ ಅವಕಾಶ ಸಿಕ್ಕಿದ್ದು ಕುರುಕ್ಷೇತ್ರ ಕದನದ ನಂತರ. ಕೃಷ್ಣ ಹಸ್ತಿನಾವತಿಯಲ್ಲಿ ಅಶ್ವಮೇಧ ಯಾಗಕ್ಕೆ ತಯಾರಿ ಮಾಡಿಸ್ತಿದ್ದಾನೆ ಅನ್ನೋದು ಗೊತ್ತಾಗಿ ಅನುಸಾಲ್ವ ಕೃಷ್ಣನನ್ನು ಕೊಲ್ಲೋದಕ್ಕೆ ಹುಡುಕೊಂಡು ಅಲ್ಲಿಗೆ ಬರ್ತಾನೆ. ಅವನು ಕೂಡ ಮಹಾಬಲಶಾಲಿ. ಅವನ ವಿರುದ್ಧ ಹಸ್ತಿನಾವತಿಯಲ್ಲಿ ಕಾದಾಡೋದಕ್ಕೆ ನಿಂತ ಭೀಮ, ನಕುಲ, ಸಹದೇವರು ಹಣ್ಣುಗಾಯ ನೀರ್ಗಾಯ ಆಗ್ತಾರೆ. ಅರ್ಜುನನನ್ನ ಕೂಡ ಅನುಸಾಲ್ವ ತೀವ್ರವಾಗಿ ಗಾಯಗೊಳಿಸ್ತಾನೆ. ಆ ನಂತರ ಕೃಷ್ಣನ ಮಗ ಪ್ರದ್ಯುಮ್ನ ಅನುಸಾಲ್ವನ ವಿರುದ್ಧ ಕಾದಾಡೋದಕ್ಕೆ ನಿಂತು ಸೋತ್ ಹೋಗ್ತಾನೆ. ಕೃಷ್ಣನನ್ನ ಕೂಡ ಅನುಸಾಲ್ವ ಸೋಲಿಸಿದಾಗ ಯುಧಿಷ್ಠಿರ ಗಾಬರಿಯಾಗಿ ಹೋಗಿದ್ದ. ಕಡೆಗೆ ಈ ದೈತ್ಯ ಅನುಸಾಲ್ವನ ವಿರುದ್ಧ ಕರ್ಣಪುತ್ರ ವೃಷಕೇತು ಯುದ್ಧಕ್ಕೆ ನಿಂತ್ಕೋತಾನೆ. ಅವನು ಶ್ರೀಮನ್ನಾರಾಯಣನ ಸ್ಮರಣೆಯೊಂದಿಗೆ ಅನುಸಾಲ್ವನೊಂದಿಗೆ ಕಾದಾಡತೊಡಗಿದ್ದ ಮತ್ತು ಮಹಾನ್ ಪರಾಕ್ರಮಿಯಾದ ವೃಷಕೇತು ಅನುಸಾಲ್ವನನ್ನು ಸೋಲಿಸಿದಾಗ ಅಲ್ಲಿ ಕೃಷ್ಣ ತನ್ನ ದಿವ್ಯ ರೂಪವನ್ನು ಅನುಸಾಲ್ವನಿಗೆ ತೋರಿಸ್ತಾನೆ. ಹೀಗಾಗಿನೇ ವೃಷಕೇತು ತಾನೇ ಬಬ್ರುವಾಹನನನ್ನ ಎದುರಿಸೋದಾಗಿ ಹೇಳಿ ತನ್ನ ಬಲಿಷ್ಠ ಬಿಲ್ಲನ್ನ ಕೈಗೆತ್ತಿಕೊಂಡು ರಥ ಏರಿದ್ದ. ಮಣಿಗಳಿಂದ ಅಲಂಕೃತಗೊಂಡಿದ್ದ ಅವನ ಸುವರ್ಣ ರಥ, ಅದಕ್ಕೆ ಹೂಡಿದ್ದ ಬಲಿಷ್ಠ ಅಶ್ವಗಳು, ಅವನು ಹಿಡಿದಿದ್ದ ಅತ್ಯಂತ ಸುಂದರ ಹಾಗೂ ವಿಚಿತ್ರ ಆಕೃತಿಯ ಭಾರೀ ಧನಸ್ಸು, ಅವನ ಹಣೆಯಲ್ಲಿ ಮಿನುಗ್ತಾ ಇದ್ದ ಸೂರ್ಯ ಪ್ರಕಾಶವನ್ನು ಬೀರುವ ಮಣಿ, ತಲೆಯ ಮೇಲಿದ್ದ ಕಿರೀಟಗಳೊಂದಿಗೆ ಸೂರ್ಯದೇವನೇ ಯುದ್ಧಕ್ಕೆ ಬಂದನೇನೋ ಅನ್ನೋ ಹಾಗೆ ಪ್ರಕಾಶಮಾನನಾಗಿ ಕಾಣ್ತಾ ಇದ್ದ. ತನ್ನ ಜೊತೆಗೆ ಅಪಾರ ಅಶ್ವಪಡೆ, ಗಜಪಡೆ, ರಥಗಳು, ಕಾಲಾಳುಗಳ ಜೊತೆ ಒಂದು ನಿಂತ. ಅವನ ಸೇನೆಯ ಕಾಲ ಧೂಳಿಗೆ ಇಡೀ ಆಕಾಶ ಕೆಂಪಾಗಿ ನೆತ್ತರ ವರ್ಣಕ್ಕೆ ತಿರುಗಿತ್ತು. ಅಲ್ಲಿ ಅವನ ಬಿಲ್ಲಿನ ಠೇಂಕಾರ ನಾಲ್ಕು ದಿಕ್ಕುಗಳನ್ನ ಭೇದಿಸಿ ಸದ್ದು ಮಾಡ್ತಾ ಇದ್ರೆ, ಅದೇ ಸಮಯಕ್ಕೆ ಅವನ ಮುಂದೆ ಬಬ್ರುವಾಹನ ಕೂಡ ಬಂದು ನಿಂತ. ಪ್ರದ್ಯುಮ್ನನ್ನ, ಅವನ ಮಗ ಅನಿರುದ್ಧನನ್ನ, ಯವನಾಶ್ವನನ್ನ, ಹೀಗೆ ಪಾಂಡವರ ಸೇನೆಯ ಮಹಾವೀರರನ್ನೆಲ್ಲ ನೆಲಕಚ್ಚಿಸಿ ಗೆಲುವಿನ ಬಾಗಿಲಿಗೆ ಹತ್ತಿರ ಬಂದು ನಿಂತಿದ್ದ ಬಬ್ರುವಾಹನ ಉನ್ಮತ್ತನಾಗಿದ್ದ. ಈಗ ಎರಡು ಮದಗಜಗಳು ಒಂದನ್ನೊಂದು ಢಿಕ್ಕಿ ಹೊಡೆಯಲಿದ್ದು. ತನ್ನ ಎದುರು ಬಂದು ನಿಂತ ವೃಷಕೇತುವನ್ನ ಕಂಡ ಬಬ್ರುವಾಹನನ ಮುಖದಲ್ಲಿ ಒಂದು ಕಿರುನಗೆ ಮೂಡಿತ್ತು. ಕ್ರೋಧಾವಿಷ್ಟನಾಗಿದ್ದ ವೃಷಕೇತು ಬಬ್ರುವಾಹನನ ತುಟಿಯಂಚಿನ ನಗುವನ್ನ ನೋಡ್ದ. ಎಲ್ಲಾ ಬಬ್ರುವಾಹನ, ನೀನು ನಿಜವಾಗ್ಲೂ ಅರ್ಜುನನ ಮಗನೇ ಆಗಿದ್ರೆ ನನ್ನನ್ನು ಎದುರಿಸಿ ನಿಲ್ಲು, ನಾನು ಕರ್ಣಪುತ್ರ ವೃಷಕೇತು ಘರ್ಜಿಸಿದ್ದ ವೃಷಕೇತು. ಅಲ್ಲಿ ಕರ್ಣಪುತ್ರನಿಗೂ ಅರ್ಜುನ ಪುತ್ರನಿಗೂ ಒಂದು ಮಹಾಕಾಳಗ ಶುರುವಾಗಿ ಹೋಯಿತು. ನೀನು ಛಲದಂಕಮಲ್ಲ, ನಿನ್ನ ತಂದೆಯನ್ನ ಅರ್ಜುನ ಸಂಹರಿಸಿದ್ದ, ಈಗ ನೀನು ನನ್ನೆದುರು ನಿಲ್ಲೋದು ಕೂಡ ಉಚಿತವಾಗೇ ಇದೆ ಅಂತ ಹೇಳ್ತಾ ಬಬ್ರುವಾಹನ ವೃಷಕೇತುವಿನ ಮೇಲೆ ಬಾಣಪ್ರಯೋಗ ಮಾಡ್ದ. ಅಲ್ಲಿ ಅವರಿಬ್ಬರು ಒಬ್ಬರ ಬಾಣಗಳನ್ನೊಬ್ಬರು ತುಂಡರಿಸಿದ್ರು, ಒಬ್ಬರ ರಥಗಳನ್ನೊಬ್ಬರು ಪುಡಿ ಮಾಡಿದ್ರು, ದಿವ್ಯಾಸ್ತ್ರಗಳನ್ನು ಬಳಸಿದ್ರು, ಅವುಗಳನ್ನು ಉಪಸಂಹರಿಸಿದ್ರು. ಇಡೀ ರಣಾಂಗಣ ಈ ಇಬ್ಬರು ಮಹಾವೀರರ ಕದನವನ್ನು ಮೈಮರೆತು ನೋಡತೊಡಗಿತ್ತು. ಅವರಿಬ್ಬರ ಆ ಭೀಕರ ಕಾಳಗವನ್ನು ನೋಡ್ತಾ ಇದ್ರೆ ಕುರುಕ್ಷೇತ್ರ ಕದನ ಭೂಮಿಯಲ್ಲಿ ಕರ್ಣಾರ್ಜುನರ ಕಾಳಗ ನೆನಪಿಗೆ ಬರ್ತಾ ಇತ್ತು. ಪರಸ್ಪರ ಒಬ್ಬರನ್ನೊಬ್ಬರು ಮೂದಲಿಸ್ತಾ, ಘನತೆ ಗಾಂಭೀರ್ಯಗಳನ್ನು ಪ್ರದರ್ಶಿಸ್ತಾ, ಮುನ್ನುಗ್ಗುತ್ತಾ, ಒಬ್ಬರನ್ನೊಬ್ಬರು ಹಿಮ್ಮೆಟ್ಟಿಸ್ತಾ, ಬಿಲ್ವಿದ್ಯಾ ಚಮತ್ಕಾರಗಳನ್ನು ತೋರಿಸ್ತಾ ಅದೆಷ್ಟು ಹೊತ್ತು ಕಾದಾಡಿದ್ರೋ ಸಮಯದ ಅರಿವು ಕೂಡ ಯಾರಿಗೂ ಇರಲಿಲ್ಲ. ಅಲ್ಲಿ ಅವರಿಬ್ಬರ ನಡುವೆ ಘನಘೋರ ಕಾಳಗ ನಡೀತು. ಅಲ್ಲಿ ಅವರಿಬ್ಬರ ಧನುರ್ವಿದ್ಯಾ ಚಾತುರ್ಯವನ್ನು ಇಡೀ ರಣಾಂಗಣ ಮೂಕ ವಿಸ್ಮಿತಗೊಂಡು ನೋಡತೊಡಗಿತ್ತು. ಅವರಿಬ್ಬರು ಅದೆಷ್ಟು ಹೊತ್ತು ಕಾದಾಡಿದ್ರು. ಇಬ್ಬರ ರಥಗಳು ಮುರಿದು ಹೋದವು, ಹೊಸ ರಥಗಳನ್ನೇರಿದ್ರು, ಬಿಲ್ಲುಗಳನ್ನು ಕತ್ತರಿಸಿಕೊಂಡ್ರು, ಗದೆಗಳು ಪುಡಿಯಾಗಿ ಹೋದವು. ಒಂದು ಮದಿಸಿದ ಆನೆ, ಮತ್ತೊಂದು ಸಿಂಹದ ಮರಿ. ವೃಷಕೇತು ತನ್ನ ಬತ್ತಳಿಕೆಯ ಮಹಾಶಕ್ತಿಶಾಲಿ ಆಯುಧಗಳನ್ನು ಬಳಸತೊಡಗಿದ್ದ. ಬಬ್ರುವಾಹನನ ಬತ್ತಳಿಕೆಯನ್ನು ತುಂಡರಿಸಿದ್ದ, ಅವನ ಬಿಲ್ಲನ್ನ ಕತ್ತರಿಸಿ ಹಾಕದ, ರಥದ ಧ್ವಜವನ್ನ ಕೆಡವುದ, ಅವನ ಕವಚವನ್ನ ಸೀಳಿ ದೇಹಕ್ಕೆ ಹತ್ತಾರು ಬಾಣಗಳನ್ನು ನುಗ್ಗಿಸಿದ್ದ. ಸಹಸ್ರಾರು ಬಾಣಗಳಿಂದ ಬಬ್ರುವಾಹನನ ರಥವನ್ನ, ಸಾರಥಿಯನ್ನ, ಕುದುರೆಗಳನ್ನ ಮುಚ್ಚಿಬಿಟ್ಟ. ಅತಿ ಭಯಂಕರವಾದ ಆ ಸಂಗ್ರಾಮದಲ್ಲಿ ಚಿತ್ರಾಂಗದೆಯ ಮಗನನ್ನ ಬಾಣಗಳ ಸೋನೆಯ ಮಳೆ ಮುಚ್ಚಿತ್ತು ಅಂತ ಬರೀತಾನೆ ಕವಿ ಲಕ್ಷ್ಮೀಶ. ಬಬ್ರುವಾಹನ ಕೂಡ ಕಡಿಮೆ ಏನಿರಲಿಲ್ಲ. ಅವನು ಆಗ್ನೇಯಾಸ್ತ್ರ, ವೈಷ್ಣವಾಸ್ತ್ರಗಳ ಮೂಲಕ ವೃಷಕೇತು ಪ್ರಯೋಗ ಮಾಡಿದ್ದ ದಿವ್ಯಾಸ್ತ್ರಗಳನ್ನು ತಟಸ್ಥಗೊಳಿಸ್ತಾ ಇದ್ದ. ವೃಷಕೇತುವಿನ ಬಾಣಗಳು ಬಬ್ರುವಾಹನನ್ನ ತೀವ್ರವಾಗಿ ಗಾಯಗೊಳಿಸಿದ್ವು. ವೃಷಕೇತು ಕೂಡ ಮೈತುಂಬ ಗಾಯಗೊಂಡಿದ್ದ. ನೆತ್ತರು ಕೋಡಿಯಾಗಿ ಹರಿತಾ ಇತ್ತು. ಬಬ್ರುವಾಹನ ಪ್ರಯೋಗಿಸಿದ ಬಾಣ ವೃಷಕೇತುವಿನ ದೇಹವನ್ನು ಕೊರೆದು ಅವನ ಬಿಸಿ ನೆತ್ತರನ್ನ ಪಾತಾಳದ ಭೋಗವತಿಯ ನೀರಿಗೆ ಸೇರಿಸಿತ್ತು ಅಂತ ಬರೀತಾನೆ ಲಕ್ಷ್ಮೀಶ ಕವಿ. ಹೀಗೆ ಗಾಯಗೊಂಡ ವೃಷಕೇತು ಸಿಟ್ಟಿಗೆದ್ದು ಪ್ರಯೋಗಿಸಿದ ಬಾಣ ಬಬ್ರುವಾಹನನ ರಥವನ್ನ ಅರ್ಧ ಗಳಿಗೆಯ ಕಾಲ ಸುಳಿಗಾಳಿಗೆ ಸಿಕ್ಕ ತರಗೆಲೆಯಂತೆ ಸುತ್ತಿಸಿಬಿಡ್ತು. ರಥ ಸುಳಿಗಾಳಿಗೆ ಸಿಕ್ಕಿ ತಿರುತಿರುಗಿ ನಿಂತ ಮೇಲೆ ಬಬ್ರುವಾಹನ ತನ್ನ ಬತ್ತಳಿಕೆಯಿಂದ ದಿವ್ಯಾಸ್ತ್ರವನ್ನು ಹೊರತೆಗೆದ. ಎಲವೋ ವೃಷಕೇತು, ನಾನು ಇದುವರೆಗೆ ಹೋರಾಡಿದವರ ಪೈಕಿ ನನಗೆ ಸಿಕ್ಕ ಮಹಾಬಲಶಾಲಿ ನೀನೇ, ಈಗ ನಿನ್ನ ಮನಸ್ಸನ್ನು ಗಟ್ಟಿ ಮಾಡಿಕೋ ಅಂತ ಹೇಳ್ತಾ ದಿವ್ಯಾಸ್ತ್ರ ಪ್ರಯೋಗ ಮಾಡ್ದ. ಅದು ವೃಷಕೇತುವನ್ನ ಆಗಸಕ್ಕೆ ಹಾರಿಸಿಕೊಂಡು ಹೋಯಿತು.
ಭಾನುಸುತ ಸೂನುವಂ ನಭಕೆತ್ತಿ ಕೊಂಡೊಯ್ದು ನಾನಾ ದೆಸೆಗೆ ತಿರುಗಿಸಿತು. ಮುಹೂರ್ತ ತ್ರಿತಯಮೀ ನೆಲಕ್ಕೆ ಕೆಡಹದೆ ಮಹಾಶರಂ ಕೆಳಗೆ ಬಿಲ್ವಿಡಿದು ಸನ್ನದ್ಧರಾಗಿ ಈ ನರನು ಮಾ ಬಬ್ರುವಾಹನನನು ಮೊಡನೈದೆ ಬಾನೆಡೆಯೊಳಾಂತಂ ಪಿತಾಮಹಂಗಭಿನಮಿಸಿ ಕಾನನ ಸರಿತ್ ಸಾಗರಂಗೋಳ್ ಬೀಳದಿಳಿದಂ ಮಣಿಪುರದ ಮಹಿಯೊಳು ಅಂತ ಬರಿತಾನೆ ಕವಿ ಲಕ್ಷ್ಮೀಶ. ಎಷ್ಟು ಅದ್ಭುತವಾಗಿ ಬರೀತಾನೆ ನೋಡಿ ಇಲ್ಲಿ ಕವಿ. ಆಗಸಕ್ಕೆ ಹಾರಿ ಹೋಗಿ ಅಲ್ಲಿ ಮೋಡಗಳಿಗೆ ನಮಿಸಿ ಆ ನಂತರ ಭೂಮಿಯ ಮೇಲೆ ಇಳಿಯೋದನ್ನ ಇವತ್ತಿನ ಸಿನಿಮಾಗಳಲ್ಲಿ ಮಾಡುವ ಗ್ರಾಫಿಕ್ಸ್ ಚಿತ್ರವನ್ನ ಅವತ್ತು ಕಣ್ಣಿಗೆ ಕಟ್ಟುವಂತೆ ವರ್ಣಿಸಿದ್ದ ಕವಿ ಮಹಾಶಯ. ಹೀಗೆ ಆಗಸಕ್ಕೇರಿದ ವೃಷಕೇತು ಮೂರು ಮುಹೂರ್ತಗಳ ಕಾಲ ನಾನಾ ದೆಸೆಗಳಲ್ಲಿ ತಿರುಗಿ ಭೂಮಿಯಿಂದ ಅರ್ಜುನನು ಬಬ್ರುವಾಹನನು ನೋಡ್ತಿರುವಾಗಲೇ ತನ್ನ ತಾತ ಸೂರ್ಯದೇವನಿಗೆ ನಮಿಸಿ ಕಾಡು ಮೇಡು ನದಿ ಸಮುದ್ರಗಳಲ್ಲಿ ಬೀಳದೆ ನೇರವಾಗಿ ಬಂದು ಮಣಿಪುರದ ಯುದ್ಧ ಭೂಮಿಯಲ್ಲಿ ನೆಲಕ್ಕಿಳಿದನಂತೆ. ಹಾಗೆ ನೆಲಕ್ಕಿಳಿದವನು ಪುಟಿವ ಚೆಂಡಿನಂತೆ ರಭಸದಿಂದ ಮೇಲೆದ್ದು ತನ್ನ ಬಿಲ್ಲನ್ನು ಕೈಗೆತ್ತಿಕೊಂಡು ಅದೇ ವೇಗದಲ್ಲಿ ಬಬ್ರುವಾಹನನ ಮೇಲೆ ಬಾಣಪ್ರಯೋಗ ಮಾಡಿದ್ದ. ಈ ಬಾರಿ ಆಗಸದ ನೀಲಮೇಘಗಳ ಪಾಲಾಗುವ ಸರದಿ ಬಬ್ರುವಾಹನನದ್ದು. ಅವನನ್ನ ರಥದ ಸಮೇತ ಬಾಣ ಹಾರಿಸಿಕೊಂಡು ಮೇಲಕ್ಕೆ ಹೋಯಿತು. ಆಗಸದಲ್ಲಿ ನೋಡ ನೋಡ್ತಿರುವಂತೆ ಅವನ ರಥ ಸುಟ್ಟು ಭಸ್ಮವಾಯಿತು. ಆಗಸಕ್ಕೆ ಚಿಮ್ಮಿದ ಬಬ್ರುವಾಹನ ಅಲ್ಲಿಂದ ಆರ್ಭಟಿಸ್ತಲೇ ಬಂದು ಕರ್ಣಪುತ್ರನ ತಲೆಯ ಮೇಲೆ ಬಿದ್ದ. ಹಾಗೆ ಬೀಳ್ತಿದ್ದವನನ್ನ ಮತ್ತೆ ಬಾಣ ಹೂಡಿ ಇನ್ನೊಮ್ಮೆ ಆಗಸಕ್ಕೆ ಕಳುಹಿಸಿದ್ದ ವೃಷಕೇತು. ಅವನನ್ನು ಹಾಗೆ ಆಗಸಕ್ಕೆ ಚಿಮ್ಮಿ ಅದನ್ನು ನೋಡ್ತಾ ನಿಂತಿದ್ದ ಅರ್ಜುನನಿಗೆ ಹೇಳ್ತಾನೆ, ನನ್ನ ತಂದೆ ರಥದ ಚಕ್ರವನ್ನ ಮೇಲೆತ್ತೋದಕ್ಕಾಗಿ ಸಮಯ ಕೇಳಿದ್ದ, ಆದರೆ ಇವನು ಆ ಸಮಯವನ್ನು ಕೇಳುವ ವ್ಯವಧಾನವೂ ಇಲ್ಲದೆ ನನ್ನ ಬಾಣಕ್ಕೆ ತುತ್ತಾಗಿ ಆಕಾಶಮುಖಿಯಾದ. ಹಾಗಂತ ಅವನು ಹೇಳಿ ಮುಗಿಸುವ ಹೊತ್ತಿಗೆ ಬಬ್ರುವಾಹನ ಮತ್ತೆ ಬಂದು ವೃಷಕೇತುವಿನ ತಲೆಯ ಮೇಲೆ ಬಿದ್ದ. ಅಲ್ಲಿ ಇಬ್ಬರು ಚೇತರಿಸಿಕೊಂಡು ಮೇಲಕ್ಕೆದ್ರು. ಇಬ್ಬರು ಎರಡು ಮಣಿಮಯ ರಥಗಳನ್ನೇರಿ ಕಾದಾಡತೊಡಗಿದ್ರು. ಹೀಗೆ ಬಬ್ರುವಾಹನ ಹಾಗೂ ವೃಷಕೇತು ಒಂದಲ್ಲ ಎರಡಲ್ಲ ಐದು ದಿನಗಳ ಕಾಲ ನಿರಂತರವಾಗಿ ಕಾದಾಡಿದರು. ಅಲ್ಲಿ ಯಾರೂ ಸೋಲ್ಲೂ ಇಲ್ಲ, ಯಾರೂ ಗೆಲ್ಲಲೂ ಇಲ್ಲ. ವೃಷಕೇತುವಿನ ಪರಾಕ್ರಮವನ್ನು ಕಂಡು ಬಬ್ರುವಾಹನ ಆಶ್ಚರ್ಯಚಕಿತನಾಗಿದ್ದ. ಭಲಾ ವೃಷಕೇತು, ನೀನು ಈ ಲೋಕದಲ್ಲಿ ನಿನ್ನ ಸಮಕಾಲೀನರ ಪೈಕಿ ಸಾಟಿ ಇಲ್ಲದ ಯೋಧ. ನಿನ್ನ ಪರಾಕ್ರಮಕ್ಕೆ ಶೌರ್ಯಕ್ಕೆ ಎಣೆ ಇಲ್ಲ. ಆದರೆ ಇನ್ನು ಸಾಕು, ಈ ಯುದ್ಧವನ್ನಿನ್ನು ಮುಂದುವರಿಸೋ ತಾಳ್ಮೆ ನನಗೂ ಇಲ್ಲ. ನೀನು ನಿನ್ನ ಕೃಷ್ಣನ ಧ್ಯಾನ ಮಾಡುವಂತ ಹೇಳ್ತಾ ಅತ್ಯಂತ ಬಲಶಾಲಿಯಾದ ಬಾಣವೊಂದನ್ನು ವೃಷಕೇತುವಿನ ವಿರುದ್ಧ ಪ್ರಯೋಗ ಮಾಡಿದ್ದ. ಆ ಬಾಣವನ್ನು ವೃಷಕೇತು ಕತ್ತರಿಸುವ ಮೊದಲೇ ಮತ್ತೊಂದು ಉದ್ದದ ಬಾಣವನ್ನು ಪ್ರಯೋಗ ಮಾಡಿದ ಬಬ್ರುವಾಹನ. ಅದು ಕರ್ಣ ಸುತನ ತಲೆಯನ್ನ ನಿರ್ದಾಕ್ಷಿಣ್ಯವಾಗಿ ಕತ್ತರಿಸಿ ಹಾಕ್ತು. ವೃಷಕೇತುವಿನ ದೇಹದಿಂದ ಬೇರೆಯಾದ ಆ ತಲೆ ಅರ್ಜುನನ ಕಡೆಗೆ ಹಾರಿ ಬಂದು ಬಿದ್ದರೆ ಅವನ ದೇಹ ಹಾಗೆ ನಡೀತಾ ಬಬ್ರುವಾಹನನ ಕಡೆಗೆ ಧಾವಿಸಿ ಬಂದು ಅವನ ಮೇಲೆ ಪ್ರಹಾರ ಮಾಡ್ತು. ಅದರ ಅನಿರೀಕ್ಷಿತ ಆಘಾತಕ್ಕೆ ಬಬ್ರುವಾಹನ ಮೂರ್ಛೆ ತಪ್ಪಿ ಬಿದ್ದ.
ವೃಷಕೇತುವಿನ ತಲೆಯನ್ನ ಕೈಗೆತ್ತಿಕೊಂಡ ಅರ್ಜುನ ಅದನ್ನ ಕ್ಷಣಕಾಲ ದಿಟ್ಟಿಸಿ ನೋಡ್ದ. ಅದರ ಕಣ್ಣುಗಳು ತೆರೆದಿದ್ವು, ಹುಬ್ಬುಗಳು ಗಂಟಿಕ್ಕಿಕೊಂಡಿದ್ವು, ತುಟಿಯಂಚಲ್ಲೊಂದು ತಿಳಿನಗೆ ಹಾಗೆ ಇತ್ತು. ವೀರತ್ವ ಗಟ್ಟಿಯಾದ ಮುದ್ದೆಯಂತಿದ್ದ ಆ ತಲೆಯನ್ನ ಹಣೆಗೊತ್ತಿಕೊಂಡ ಅರ್ಜುನನ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿಯತೊಡಗಿತು. ಮಗನೇ, ನೀನು ಪ್ರಾಣ ಬಲಿ ಕೊಟ್ಟು ಬಿಟ್ಟಿಯಾ? ನಿನ್ನ ಈ ಸಾವು ಶ್ರೀಕೃಷ್ಣನಿಗೆ ಹೇಗೆ ಒಪ್ಪಿತು ಆದೀತು? ನಿನ್ನ ಸಾವಿನ ಸುದ್ದಿ ಕೇಳಿದರೆ ಪಾಂಡವರ ಗತಿಯೇನಾಗಬೇಕು? ಕುಂತಿ ನಿನ್ನ ಅಗಲಿಕೆಯ ನೋವನ್ನು ಹೇಗೆ ತಾನೇ ಸಹಿಸಿಕೊಂಡಾಳು? ನಿನ್ನ ತಂದೆಯನ್ನು ನಾನು ಕೊಂದೆ, ಈಗ ನನಗಾಗಿ ನೀನು ಕೂಡ ಬಲಿಯಾಗಿ ಹೋದೆ. ನಿನ್ನನ್ನು ಬಿಟ್ಟರೆ ಈಗ ನಮಗಾದರೂ ಇನ್ಯಾರಿದ್ರು ಕಂದ? ನಮ್ಮ ಐವರಿಗೆ ಮಗನಾಗಿ ಇದ್ದವನು ನೀನೊಬ್ಬನೇ. ಅಭಿಮನ್ಯುವಿನ ಮರಣಾನಂತರ ನೀನಾದರೂ ನಮಗೆ ಸಿಕ್ಕೆ ಅಂದ್ಕೊಂಡ್ರೆ ಈಗ ನೀನು ಕೂಡ ಈ ಕದನ ರಂಗದಲ್ಲಿ ಪ್ರಾಣ ಬಿಟ್ಟೆಯ. ನಮಗೆ ಸದ್ಗತಿಯನ್ನು ಕರುಣಿಸೋದಿಕ್ಕಾದರೂ ಯಾರಿದ್ದಾರೆ? ಅರ್ಜುನ ಅಲ್ಲಿ ಗೋಳಾಡತೊಡಗಿದ್ದ. ಅವನ ವಿಲಾಪ ಮುಗಿಲು ಮುಟ್ಟಿತ್ತು. ಅಲ್ಲವನಿಗೆ ಸಮಾಧಾನ ಹೇಳೋದಕ್ಕೆ ಕೂಡ ಯಾರೂ ಇರಲಿಲ್ಲ. ವೃಷಕೇತು, ನೀನಿಲ್ಲದ ಮೇಲೆ ನಾವಾದರೂ ಹೇಗಿರೋದಕ್ಕೆ ಸಾಧ್ಯ? ಸದಾಕಾಲ ಯುಧಿಷ್ಠಿರನ ಮುಂದೆ ನಿನ್ನ ಗುಣವನ್ನ, ಶೌರ್ಯವನ್ನ, ವಿನಯವನ್ನ ಹೊಗಳ್ತಾನೇ ಇರ್ತಾನೆ ಭೀಮಸೇನ. ಈಗ ಅವನಿಗೆ ನೀನಿಲ್ಲದ ಸುದ್ದಿಯನ್ನ ಹೇಗೆ ತಾನೇ ತಿಳಿಸಲಿಕ್ಕಂದ? ಏಳು ಮಗು, ನೀನಿಲ್ಲದ ಪಾಂಡವರು ಇದ್ದೂ ಇಲ್ಲದ ಹಾಗೆ ಮೇಲೇಳು ಹಲುಬತೊಡಗಿದ್ದ ಅರ್ಜುನ. ಮೂಗಿಲ್ಲದಾನನಂ ಲಿಂಗಮಿಲ್ಲದ ಪೀಠಮಾಗಿರದೆ ಪಾಂಡವರ ಸಿರಿಯನ್ನು ನೀನಿಲ್ಲದಾಗ ನಿನ್ನ ದಂಟಿಂದೆ ಯವನಾಶ್ವಾನು ಸಾಲ್ವರ ಸಖ್ಯ ಮಾದುದೆ ಮಗೆ, ಯಾಗ ಮಹುದರ ಸಂಗೆ ನಿನ್ನಿಂದೆ ನೀಂ ಪದ್ದು ಕಾಗೆಗೊಡಲಂ ಕೊಟ್ಟು ರಣದೊಳೆನ್ನಂ ಬಿಟ್ಟು ಪೋಗಲೊಪ್ಪುದೆ ತಂದೆ ವೃಷಕೇತು ಪೇಳೆಂದು ಮರುಗಿದಂ ಸವ್ಯಸಾಚಿ. ಇನ್ನು ನೀನಿಲ್ಲದ ಪಾಂಡವರ ಐಶ್ವರ್ಯ ವೈಭವ ಇದೆಲ್ಲ ಮೂಗಿಲ್ಲದ ಮುಖದಂತೆ, ಲಿಂಗವಿಲ್ಲದ ಪೀಠದಂತೆ. ನಿನ್ನ ಪರಾಕ್ರಮದಿಂದಲೇ ನಮಗೆ ಯವನಾಶ್ವ, ಅನುಸಾಲ್ವ ಮುಂತಾದವರ ಸ್ನೇಹವಾಯಿತು. ನಿನ್ನಿಂದಲೇ ಧರ್ಮಜ ಅಶ್ವಮೇಧ ಯಾಗವನ್ನು ಮಾಡುವುದಕ್ಕೆ ಸಾಧ್ಯವಾಯಿತು. ಈಗ ರಣಭೂಮಿಯಲ್ಲಿ ಹೇಗೆ ನಿನ್ನನ್ನು ಬಿಟ್ಟು ಹೋಗ್ಲಿಕ್ಕಂದ ಅಪಾ ವೃಷಕೇತು, ಹೇಳು ಮಗನೇ ಅಂತ ಅರ್ಜುನ ಅಲ್ಲಿ ಮರುಗತೊಡಗಿದ್ದ ಅಂತ ಬರಿತಾನೆ ಕವಿ ಲಕ್ಷ್ಮೀಶ. ವೃಷಕೇತುವಿನ ಅನಿರೀಕ್ಷಿತ ದಾಳಿಯಿಂದ ಮೂರ್ಛಿತನಾಗಿದ್ದ ಬಬ್ರುವಾಹನ ಎಚ್ಚರಗೊಂಡು ನೋಡ್ತಾನೆ. ಒಂದು ಕೈಲಿ ಅಣ್ಣನ ಮಗನ ತಲೆಯನ್ನ ಹಿಡಿದು ಮತ್ತೊಂದು ಕೈಲಿ ತನ್ನ ಬಿಲ್ಲನ್ನ ಹಿಡಿದು ಚಿಂತಾಕ್ರಾಂತನಾಗಿ ನಿಂತಿದ್ದ ಅರ್ಜುನ ಅವನ ಕಣ್ಣಿಗೆ ಕಾಣಿಸಿದ್ದ. ಅಲ್ಲೀಗ ಸವ್ಯಸಾಚಿ ಹಾಗೂ ಅವನ ಮಗ ಪರಸ್ಪರ ಕಾದಾಡಬೇಕಿತ್ತು. ಅರ್ಜುನ, ಆ ವೃಷಕೇತು ಮಹಾವೀರ, ಅವನ ತಲೆಯನ್ನ ಕೈಯಲ್ಲಿ ಹಿಡ್ಕೊಂಡು ಅದಿನ್ನೇನು ಮಾಡ್ತೀಯ? ಅದನ್ನ ಶಿವನ ರುಂಡಮಾಲೆಗೆ ಒಪ್ಪಿಸು, ಅದು ಪೂಜಾರ್ಹವಾಗತ್ತೆ. ಆ ತಲೆ ಶಿವನ ಕಂಠವನ್ನು ಸೇರುವ ಎಲ್ಲ ಅರ್ಹತೆಯನ್ನು ಹೊಂದಿದೆ.
ಅರ್ಜುನನ ಕಣ್ಣುಗಳು ಕೋಪದಿಂದ ಕೆಂಪೇರತೊಡಗಿದ್ವು. ಅವನು ತನ್ನ ದುಃಖವನ್ನು ಕ್ರೋಧವನ್ನಾಗಿ ಪರಿವರ್ತಿಸಿಕೊಂಡ. ಬಿಲ್ಲಿನ ಮಧ್ಯಭಾಗದಲ್ಲಿ ಅವನ ಮುಷ್ಟಿಯ ಹಿಡಿತ ಬಲವಾಯಿತು. ಒಂದರ ಹಿಂದೊಂದರಂತೆ ಬಾಣಗಳನ್ನು ಬತ್ತಳಿಕೆಯಿಂದ ಸೆಳೆದು ಒಂದೇ ಸಮಕ್ಕೆ ಬಬ್ರುವಾಹನನ ಮೇಲೆ ಪ್ರಯೋಗಿಸತೊಡಗಿದ್ದ ಪಾರ್ಥ. ಅರ್ಜುನನ ಮೇಲೆ ತಾನು ಕೂಡ ಅಸಂಖ್ಯಾತ ಬಾಣಗಳನ್ನು ಪ್ರಯೋಗಿಸಿದ್ದ ಮಣಿಪುರದ ರಾಜಕುಮಾರ. ಅಲ್ಲಿ ಅವರಿಬ್ಬರ ನಡುವೆ ರಣಭೀಕರ ಕದನ ಏರ್ಪಡ್ತು. ಅರ್ಜುನ ತನ್ನ ಎಲ್ಲ ಶಕ್ತಿಯನ್ನು ಪ್ರಯೋಗಿಸಿ ದಿವ್ಯಾಸ್ತ್ರಗಳನ್ನು ಹೂಡಿ ಬಿಲ್ಲಿನ ಶಿಂಜಿನಿಯನ್ನು ಕಿವಿಯವರೆಗೆ ಎಳೆದು ಬಾಣ ಪ್ರಯೋಗ ಮಾಡ್ತಿದ್ದ. ಆದರೆ ಅವೆಲ್ಲವನ್ನ ಅರ್ಧದಲ್ಲೇ ಕತ್ತರಿಸಿ ಬತ್ತಳಿಕೆಯಿಂದ ಬಾಣವೊಂದನ್ನ ಹೊರತೆಗೆದ. ಅದು ವಿಶಿಷ್ಟವಾಗಿದ್ದ ಬಾಣ. ಅದನ್ನ ಸರ್ರನೆ ತನ್ನ ಬಿಲ್ಲಿಗೆ ಹೂಡಿ ಹಗ್ಗವನ್ನು ಎಳೆದು ಆ ಬಾಣವನ್ನು ಅರ್ಜುನನ ಮೇಲೆ ಪ್ರಯೋಗಿಸಿಯೇ ಬಿಟ್ಟ. ಅದನ್ನ ಕತ್ತರಿಸೋದಿಕ್ಕೆ ಅರ್ಜುನ ಕೂಡ ಬಾಣ ಪ್ರಯೋಗ ಮಾಡ್ದ. ಆದರೆ ಅರ್ಜುನನ ಬಾಣವನ್ನ ಕತ್ತರಿಸಿ ಮುನ್ನುಗ್ಗಿದ ಆ ಅಗ್ನಿಮುಖಿ ಅಂಬು ಅರ್ಜುನನ ತಲೆಯನ್ನ ಕತ್ತರಿಸಿ ನೆಲಕ್ಕೆ ಕೆಡವಿ ಬಿಡ್ತು. ಮತ್ತೊಂದು ಕಡೆ ಮಣಿಪುರದ ಅರಮನೆಯ ಅಂತಃಪುರದಲ್ಲಿ ಧ್ಯಾನಮಗ್ನಳಾಗಿದ್ದ ಚಿತ್ರಾಂಗದೆಗೆ ಸಖಿಯರು ಬಂದು ವಿಷಯ ತಿಳಿಸಿದರು. ಅರಮನೆಗೆ ಬಬ್ರುವಾಹನನ ಆಗಮನವಾಯಿತು. ಮಗನನ್ನ ಕಂಡ ತಾಯಿ ದುಃಖ ಹಾಗೂ ಕೋಪಗಳಿಂದ ಅವನನ್ನ ನಿಂದಿಸತೊಡಗುತ್ತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ನಾಗಲೋಕದ ರಾಜನ ಮಗಳು ಉಲೂಪಿ ಕೂಡ ಬಂದ್ಲು. ಇಬ್ಬರ ಆಕ್ರಂದನ ಗೋಳಾಟ ನೋಡಿ ಬಬ್ರುವಾಹನನ ಉತ್ಸಾಹವೆಲ್ಲ ನೆಲಕ್ಕಿಳಿದು ಬಿಡ್ತು. ಈಗ ಅರ್ಜುನನ ಕಳೇಬರವನ್ನು ನೋಡಿದ ಆ ಇಬ್ಬರು ಹೆಣ್ಣು ಮಕ್ಕಳಿಗೆ ಹಿಂದಿನ ಎಲ್ಲ ಘಟನೆಗಳು ನೆನಪಾದವು. ಅವರ ಶೋಕಕ್ಕೆ ಅಲ್ಲಿ ಮಿತಿ ಅನ್ನೋದೇ ಇರಲಿಲ್ಲ. ಚಿತ್ರಾಂಗದೆ ಬಬ್ರುವಾಹನನನ್ನ ನಿಂದಿಸತೊಡಗಿದ್ಲು. ನನ್ನ ಮಾಂಗಲ್ಯವನ್ನ ಕಿತ್ತ ಮಗ ನೀನು ಅಂತ ಜರದ್ಲು. ಇದೆಲ್ಲವನ್ನ ನೋಡಿ ಆ ಕ್ಷಣಕ್ಕೆ ಎಚ್ಚೆತ್ತು ಸಂಯಮದಿಂದ ವರ್ತಿಸಿದ್ದು ನಾಗಲೋಕದ ರಾಣಿ ಉಲೂಪಿ. ಅವಳು ಬಬ್ರುವಾಹನನಿಗೆ ಸಮಾಧಾನ ಹೇಳ್ತಾಳೆ. ಅಷ್ಟೇ ಅಲ್ಲ, ಮಗು, ಅರ್ಜುನನ ಜೀವ ಉಳಿಸೋದಕ್ಕೆ ಒಂದೇ ಒಂದು ಮಾರ್ಗ ಇದೆ. ಅದು ಗರುಡನಿಂದ ಮಡಿದ ಸರ್ಪಗಳಿಗೆ ಮತ್ತೆ ಜೀವ ಕೊಡೋದಿಕ್ಕೆ ಅಂತಲೇ ಇರುವ ಮೃತ ಸಂಜೀವಿನಿ ಮಣಿ. ಅದನ್ನ ಆದಿದೇವ ಪರಮೇಶ್ವರ ಆದಿಶೇಷನಿಗೆ ಕರುಣಿಸಿದಾನೆ. ಆದಿಶೇಷನ ಮಂತ್ರಿ ಪುಂಡರೀಕನನ್ನ ಸ್ಮರಿಸಿದ್ಲು ಉಲೂಪಿ. ಅವಳು ಸ್ಮರಣೆ ಮಾಡಿದ ಕೂಡಲೇ ಪುಂಡರೀಕ ಅಲ್ಲಿಗೆ ಬಂದು ನಿಂತ. ಅವನಿಗೆ ಎಲ್ಲವನ್ನ ವಿವರವಾಗಿ ಹೇಳಿ, ನಿನ್ನನ್ನ ತಂದೆಯನ್ನ ಭೇಟಿಯಾಗಿ ನಿನ್ನ ಮಗಳ ಮಾಂಗಲ್ಯವನ್ನು ಉಳಿಸುವ ಸಲುವಾಗಿ ಮಣಿಯನ್ನು ಕೊಡಬೇಕು, ಇದು ನಿನ್ನ ಮಗಳು ಉಲೂಪಿಯ ಬೇಡಿಕೆ ಅಂತ ತಿಳಿಸಿ ಮಣಿ ತಗೊಂಡು ಬಾ ಅಂತ ಅಪ್ಪಣೆ ಕೊಡಿಸಿದ್ಲು. ಪುಂಡರೀಕ ಮಣಿಯನ್ನು ತರುವ ಭರವಸೆ ಕೊಟ್ಟ. ಅಷ್ಟೇ ಅಲ್ಲ, ಅದಕ್ಕೆ ಸಾಕಷ್ಟು ಸಮಯ ಹಿಡಿಯೋದ್ರಿಂದ ಅಲ್ಲಿಯವರೆಗೆ ಅರ್ಜುನನ ದೇಹ ಕೆಡದಂತೆ ಕಾಪಾಡಬೇಕಿದೆ ಅನ್ನೋದನ್ನು ತಿಳಿಸಿ ಅದಕ್ಕಾಗಿ ಒಂದು ಸಲಹೆಯನ್ನು ಕೂಡ ಕೊಟ್ಟ. ನಾನು ಅರ್ಜುನನನ್ನು ಕಚ್ಚೋದ್ರ ಮೂಲಕ ನನ್ನ ವಿಷವನ್ನು ಅವನ ದೇಹಕ್ಕೆ ಕಳುಹಿಸ್ತೇನೆ, ಹಾಗೆ ಮಾಡಿದರೆ ದೇಹ ಕೆಡದಂತೆ ಒಂದಷ್ಟು ದಿನಗಳ ಕಾಲ ಉಳಿಯೋದಕ್ಕೆ ಸಾಧ್ಯವಾಗುತ್ತೆ ಅಂದ. ಅವನ ಮಾತುಗಳನ್ನು ಕೇಳಿದ ಬಬ್ರುವಾಹನ ಪುಂಡರೀಕನ ಮುಂದೆ ಕೈ ಮುಗಿದು ನಿಂತು, ಅಯ್ಯಾ ಪುಂಡರೀಕ, ಅಲ್ಲಿ ನೋಡು, ಅವನು ಕರ್ಣನ ಮಗ, ಮಹಾಬಲಶಾಲಿ. ಅವನ ಮುಖದಲ್ಲಿನ ಸೌಂದರ್ಯವನ್ನ, ಅವನ ತೆರೆದ ಕಣ್ಣುಗಳಲ್ಲಿನ ವಿಶ್ವಾಸವನ್ನ ನೋಡು. ಅವನು ಕೂಡ ಬದುಕಬೇಕು. ಹೀಗಾಗಿ ಮೊದಲು ನೀನು ನಿನ್ನ ವಿಷವನ್ನು ವೃಷಕೇತುವಿನ ದೇಹಕ್ಕೆ ನೀಡು, ಆನಂತರ ಅರ್ಜುನನನ್ನು ಕಚ್ಚು. ಬಬ್ರುವಾಹನನ ಮಾತಿಗೆ ತಲೆದೂಗಿದ ಪುಂಡರೀಕ ಎರಡೂ ದೇಹಗಳು ಕೆಡದಂತೆ ಅವುಗಳಿಗೆ ಸರ್ಪವಿಷವನ್ನು ತುಂಬಿ ಅಲ್ಲಿಂದ ಮಣಿಗಾಗಿ ನಾಗಲೋಕದ ಕಡೆಗೆ ಧಾವಿಸಿದ್ದ. ಅಲ್ಲಿ ತನ್ನ ಮಂತ್ರಿ ಮಾಗಧರು, ಆಸ್ಥಾನ ಪುರೋಹಿತರು, ನಾಗಲೋಕದ ಪ್ರಮುಖರ ಜೊತೆ ವಿರಾಜಮಾನನಾಗಿದ್ದ ಸಹಸ್ರ ಹೆಡೆಗಳ ಆದಿಶೇಷನನ್ನ ಕಂಡು ನಾಗಮಣಿಯನ್ನ ಕೊಟ್ಟು ಕಳುಹಿಸುವಂತೆ ನಿನ್ನ ಮಗಳು ಉಲೂಪಿ ನನ್ನ ಮೂಲಕ ಸಂದೇಶ ಕಳುಹಿಸಿದಾಳೆ ಅಂತ ಭಿನ್ನಯಿಸಿಕೊಂಡ ಪುಂಡರೀಕ. ಅವನ ಮಾತುಗಳನ್ನು ಕೇಳಿ ಆದಿಶೇಷ ದುಃಖಿತನಾದ. ನಾಗಮಣಿಯನ್ನ ಇಂಥ ಸಂದರ್ಭದಲ್ಲಿ ಕೊಡದೇ ಇದ್ರೆ ಅದರ ಉಪಯೋಗವಾದರೂ ಇನ್ನೇನಿದ್ದೀತು? ಯುಧಿಷ್ಠಿರನ ಸಹೋದರ, ಶ್ರೀಕೃಷ್ಣನ ಆತ್ಮಬಂಧು, ನನ್ನ ಮಗಳ ಪತಿಯಾಗುವ ಮೂಲಕ ನಾಗಲೋಕದ ಸಂಬಂಧಿಯೂ ಆಗಿರುವ ಅರ್ಜುನನ ಪ್ರಾಣರಕ್ಷಣೆಗಾಗಿ ಆ ಮಣಿಯನ್ನ ಕೊಡುವ ಸಂಕಲ್ಪ ಮಾಡಿದ್ದೇನೆ. ನಾಗಪ್ರಮುಖರ ಮಾತು ಕೇಳಿ ಆದಿಶೇಷ ತಾನೇ ಮಣಿಯೊಂದಿಗೆ ನಾನಾ ರೀತಿಯ ಬಹುಮಾನಗಳನ್ನು ತಗೊಂಡು ಬಬ್ರುವಾಹನನ ಭೇಟಿಗೆ ಬಂದ. ಅವನಿಗೆ ಮಣಿಯನ್ನ ಕೊಡೋದಿಕ್ಕೆ ಬಂದಿರೋದಾಗಿ ಹೇಳಿ ಸಮಾಧಾನ ಮಾಡಿದ್ದ. ಸೀದಾ ಅಲ್ಲಿಗೆ ಧಾವಿಸಿ ಬಂದ ಕೃಷ್ಣ ಅರ್ಜುನನ ದೇಹವನ್ನು ಹತ್ತಿರದಿಂದ ಕಂಡ. ಕೃಷ್ಣ ಅಲ್ಲೇ ನಿಂತಿದ್ದ ಆದಿಶೇಷನ ಕಡೆ ನೋಡ್ದ. ಆದಿಶೇಷ ಕೃಷ್ಣನಿಗೆ ಪಾದಾಭಿವಂದನೆ ಮಾಡಿ ಮಣಿಯನ್ನ ಕೃಷ್ಣನ ಕೈಗಿಟ್ಟ. ಕೃಷ್ಣ ಅರ್ಜುನ ಹಾಗೂ ಕರ್ಣಪುತ್ರನ ರುಂಡಗಳನ್ನ ಶರೀರಕ್ಕೆ ಸರಿಯಾಗಿ ಜೋಡಿಸಿ ಆ ಮಣಿಯನ್ನ ಅರ್ಜುನನ ಎದೆಯ ಮೇಲಿಟ್ಟ. ಮಹಾಶಿವನ ಆಶೀರ್ವಾದದಿಂದ ಇವನು ಬದುಕಲಿ ಅಂತ ಕೃಷ್ಣ ಕೇಳ್ಕೊಂಡ. ಹಾಗೆ ಕರ್ಣನ ಮಗ ವೃಷಕೇತುವನ್ನು ಕೂಡ ಬದುಕಿಸಲಾಯಿತು. ಅಲ್ಲಿಂದ ಬಬ್ರುವಾಹನನ ಬೇಡಿಕೆಯ ಮೇರೆಗೆ ಅವರೆಲ್ಲ ಮಣಿಪುರದ ಅರಮನೆಗೆ ಬರ್ತಾರೆ. ಅಲ್ಲೊಂದಷ್ಟು ದಿನ ಮಣಿಪುರದ ಆತಿಥ್ಯವನ್ನು ಸ್ವೀಕರಿಸಿ ಆ ನಂತರ ಅರ್ಜುನ ಕೃಷ್ಣನ ಸಮೇತನಾಗಿ ಯಾಗಾಶ್ವದ ಹಿಂದೆ ನಡೆದ. ಈ ಬಾರಿ ಅವನ ಸೇನೆಯ ಜೊತೆಗೆ ಮಹಾವೀರ ಬಬ್ರುವಾಹನ ಕೂಡ ಸೇರ್ಕೊಂಡಿದ್ದ. ಆದರೆ ಅರ್ಜುನನ ಅಶ್ವಮೇಧದ ಕುದುರೆಗೆ ಮುಂದೆ ಮತ್ತೊಂದು ಮಹಾಬಂಧನ ಕಾದಿತ್ತು. ಅಲ್ಲಿ ಬಬ್ರುವಾಹನನನ್ನು ಕೂಡ ಮೀರಿಸುವ ಮಹಾಬಲಶಾಲಿಯೊಬ್ಬ ಇವರಿಗಾಗಿ ಕಾಯ್ತಾ ಇದ್ದ. ಅಶ್ವಮೇಧದ ನಂತರ ಮುಂದೆ ಅಂಗರಾಜ್ಯವನ್ನು ಪಾಲಿಸಿದವನು ಇದೇ ವೃಷಕೇತು. ಈ ಅಂಗರಾಜ್ಯ ಅಥವಾ ಅಂಗದೇಶ ಅಂದರೆ ಇವತ್ತಿನ ಬಿಹಾರದ ಕೆಲ ಭಾಗಗಳು, ಬಂಗಾಲದ ಒಂದಷ್ಟು ಭಾಗಗಳನ್ನು ಒಳಗೊಂಡ ಇವತ್ತಿನ ಅಸ್ಸಾಂ ಹಾಗೂ ಮೇಘಾಲಯಗಳನ್ನು ಗಡಿಯಾಗಿ ಹೊಂದಿದ್ದ ಪ್ರದೇಶ. ಆ ರಾಜ್ಯದಲ್ಲಿ ಕೌಶಿಕಿ ನದಿ ಹರಿತಿತ್ತು ಮತ್ತು ಸಾಗರದವರೆಗೆ ವಿಸ್ತಾರವಾಗಿತ್ತು ಅಂತ ವರ್ಣಿಸಲಾಗಿದೆ. ಕೌಶಿಕಿ ನದಿ ಅಂದರೆ ಇವತ್ತಿನ ಕೋಶಿ ನದಿ. ಸಾಗರದವರೆಗೆ ಅಂದರೆ ಬಂಗಾಳ ಕೊಲ್ಲಿಯವರೆಗೆ ವಿಸ್ತರಿಸಿದ್ದ ರಾಜ್ಯ ಅಂಗರಾಜ್ಯ ಅಂತ ಕರೆಸಿಕೊಳ್ತಾ ಇತ್ತು. ವಂಗ ಮತ್ತು ಕಳಿಂಗಗಳು ಅಂದರೆ ಬಂಗಾಳ ಮತ್ತು ಇವತ್ತಿನ ಒರಿಸ್ಸಾಗಳು ಈ ಅಂಗದ ಪಕ್ಕದಲ್ಲಿದ್ವು. ಈ ರಾಜ್ಯವನ್ನ ವೃಷಕೇತು ಆಳ್ವಿಕೆ ಮಾಡಿದ್ದ.
ಅವನು ಯವನ ಅಂತ ಅನ್ನೋ ರಾಜನ ಮಗಳನ್ನ ಮದುವೆ ಆಗ್ತಾನೆ. ಮುಂದೆ ಪಾಂಡವರ ಅಶ್ವಮೇಧದ ಸಂದರ್ಭದಲ್ಲೂ ಅರ್ಜುನನ ವಿಜಯ ಯಾತ್ರೆಗೆ ಬೆಂಬಲವಾಗಿ ನಿಂತವನು ಇದೇ ವೃಷಕೇತು. ಇದು ಕರ್ಣನ ಮಗ ವೃಷಕೇತುವಿನ ಕಥೆ.